ಮಾಜಿ ಸಚಿವ. ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಇಂದು ಧಾರವಾಡ ಕಲಾಭವನದಲ್ಲಿ ಆರ್ಥಿಕ ಸ್ಪಂದನ ಎಂಬ ಸರ್ಕಾರದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕೋವಿಡ್-19 ಸಂಕಷ್ಟದ ಸಮಯದಲ್ಲಿ ಕೇಂದ್ರ ವಿವಿಧ ಯೋಜನೆಗಳ ಘೋಷಣೆ ಮಾಡಿತ್ತು. ಆಗ ನಾವು
ಅತಿಥಿಗಳಾದಂಥ ಕೇಂದ್ರದ ಸಚಿವರು, ಈ ಭಾಗದ ಲೋಕಸಭಾ ಸದಸ್ಯರು, ನಮ್ಮೆಲ್ಲರ ಆತ್ಮೀಯರಂಥ ಮಾನ್ಯ ಪ್ರಹ್ಲಾದ್ ಜೋಶಿ ಅವರೇ,
ಇದನ್ನು ನೆರವೇರಿಸಲಿಕ್ಕೆ ಕೊಂಚ ಸಮಯ ಬೇಕು ಅಂತ ಕೇಳಿತ್ತು. ಈಗ ನಾವು ಅವನ್ನೆಲ್ಲ ಮರ್ತಿಲ್ಲ ಎಂಬಂತೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ವಿವಿಧ ಯೋಜನೆಗಳ ಅನುಷ್ಠಾನ ಕೆಲಸ ಇಂದು ಸಹಕಾರ ಇಲಾಖೆ ಸಹಯೋಗದೊಂದಿಗೆ ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಂತ ಶ್ರೀಮತಿ ವಿಜಯಲಕ್ಷ್ಮಿ ಪಾಟೀಲ್ ಅವರೇ, ಶಾಸಕ ಮಿತ್ರರಂತ ಹಿರಿಯರಂತ ಸಿಎಂ ನಿಂಬಣ್ಣವರವರೇ, ಇನ್ನೊಬ್ಬ ಶಾಸಕ ಮಿತ್ರರಂತ ಅಮೃತ್ ಅಯ್ಯಪ್ಪ ದೇಸಾಯಿ ಅವರೇ, ಕೆಸಿಸಿ ಬ್ಯಾಂಕಿನ ಅಧ್ಯಕ್ಷರಂತ ಬಾಪುಗೌಡ ಪಾಟೀಲ್ ಅವರೇ ಮತ್ತು ಹಿರಿಯ ಅಧಿಕಾರಿಗಳಂತ ತುಷಾರ್.
ವಿವಿಧ ಕೇಂದ್ರ ಹಾಗೂ ರಾಜ್ಯ ಸಚಿವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮ ಅದ್ಧೂರಿಯಾಗಿತ್ತು. ರೆಡ್ ಕಾರ್ಪೆಟ್ welcome ಕಲಾಭವನದ ಒಳಗಡೆ ಇದ್ದರೆ, ಕಲಾಭವನ ಮೇನ್ ಗೇಟಿನಿಂದ ಹಸಿರು ಹುಲ್ಲು ಮೆತ್ತೆ ಇರದಿದ್ದರೂ ಹಸಿರು ಹಾಸಿಗೆ ಮಾತ್ರ ಎಲ್ಲರನ್ನು ಕರೆದು ಇಲ್ಲಿ ಬನ್ನಿ ಉಸಿರಾಡಿ ಎಂಬಂತಿತ್ತು. ನೋಡಿ ಈ ವರದಿ.
ವೀಕ್ಷಕರೇ, ಸೋಮೇಶ್ವರದಿಂದ ಏನು ಮುಂದೆ ಹೋಗ್ತದಲ್ಲ, ಇದು ಸುಡಗಾಡ್ ಸಿದ್ರ ಕಾಲೋನಿ ಅಂತ ಹೋಗ್ತದೆ. ಇಲ್ಲಿ ಹೋಗ್ತಾ ರಾತ್ರಿ ಅಂದರೆ ಇಲ್ಲಿ ಹೆಚ್ಚು ಕಮ್ಮಿ ಯಾರೂ ಬರೋ ಲೆಕ್ಕಕ್ಕೆ ಇರೋದಿಲ್ಲ. ಸೊ ನಿನ್ನೆ ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಆಯಿತು. ನಾನು ನಿಮಗೆ ಈ ಪ್ಲೇಸ್ನಿಂದ ಈಗ ನಿಮ್ಗೆ ಸಿವಿಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ, ತೋರಿಸ್ತೇವೆ. ಇಲ್ಲಿ ನಾವು ಕೇಳೋದಿಷ್ಟೇ, ಇಲ್ಲಿ ಬೀಟ್ ಪೊಲೀಸ್ ಬರ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ಇಲ್ಲಿ ಜನ ಯಾರು ಕುಡಿದ್ರು ಕೇಳಂಗಿಲ್ಲ, ಏನು ಮಾಡಿದ್ರು ಕೇಳಂಗಿಲ್ಲ. ಇಲ್ಲಿ ಒಂದು ರೀತಿಯಿಂದ ನೋಡ್ತಿದ್ರಲ್ಲ, ಒಂಥರ ಸುನ್ಸಾನ್ ಜಾಗ ಅಂತ ಹೇಳ್ತಾರಲ್ಲ, ಆ ರೀತಿ ಆಗ್ಬಿಟ್ಟಿದೆ. ನೈಟ್ 8 ಗಂಟೆ ನಂತರ ಇಲ್ಲಿ ಸ್ವಲ್ಪ ಕಷ್ಟ ಓಡಾಡೋದು. ಸೊ ಈ ರೀತಿ ಇರೋ ಮುಂದೆ ಇಲ್ಲಿ ಹಲ್ಲೆಗಳು ಆಗ್ತವೆ, ನಾಳೆ ಕೊಲೆಗಳು ಆಗ್ಬೋದು. ಸ್ವಲ್ಪ ಪೊಲೀಸರು ಕೂಡ ಈ ಬಗ್ಗೆ ಎಚ್ಚರ ವಹಿಸಬೇಕು ಅಂತ ಕೇಳ್ಕೊತೇನೆ. ಕಿರಣ್, ಏನಾಯಿತು ನಿಮಗೆ? ನಿನ್ನೇನೋ ಹಲ್ಲೆ ಆಗಿದೆ ಅಂತೇಳಿ ಅಡ್ಮಿಟ್ ಆಗಿದಾರಲ್ಲ, ಏನಾಗಿದೆ?
ಸರ್, ನೈಟ್ ಹೋಗಬೇಕಾರೆ ಅಡ್ಡದಾರಿ ಒಳಗೆ ತರಬಿ ಇವರೆಲ್ಲ ಡ್ರಿಂಕ್ಸ್ ಮಾಡಿ ಹೆಂಗೆ ಬೇಕಂಗೆ ಹೊಡೆದಾರ ನೋಡ್ರಿ ಸರ್. ಇಲ್ಲೇ ನೋಡಾತಿರಿ ನೀವು, ಹೆಂಗೆ ಬೇಕಂಗೆ ಹೊಡೆದಾರ್ರಿ ನಂಗೆ.
ಯಾವ ಏರಿಯಾ ಅದು?
ರಾಜೀವ್ ಗಾಂಧಿ ನಗರ ರೀ, ಧಾರವಾಡದ ಸೋಮೇಶ್ವರ.
ಇಲ್ಲಿ ಧಾರವಾಡ ಸೋಮೇಶ್ವರ. ನೀವು ಎಷ್ಟು ಗಂಟೆಗೆ ಹೊಟ್ಟಿದ್ರಿ?
ಹೌದಾ, 11:30 ಆಗಿತ್ತು ರೀ, 11:30 ಸುಮಾರು.
ಹಾಂ, ಏನು ನಡೆದಿತ್ತು ಅಲ್ಲಿ? ಏನು ನಡೆದಿದೆ
ಏನು ನಡೆದಿಲ್ಲ ಸರ್, ನಾ ಹೊಂಟಿದ್ದೆ. ಇವ್ರ ಸಿಸ್ಟಮ್ ಗಾಡಿ ಒಳಗಿನ ಸಿಸ್ಟಮ್ ಹಚ್ಕೊಂಡು ಡ್ಯಾನ್ಸ್ ಮಾಡತ್ತಿದ್ದೆ ರೀ ಫಸ್ಟ್.
ಲಾರಿ ಒಳಗೆ?
ಹಾಂ, ಗಾಡಿ ಒಳಗೆ ಅಶೋಕ್ ಲೇಲ್ಯಾಂಡ್ ಗಾಡಿ.
ಹಾಂ
ಅದನ್ನ ಹೋಗೋ ನನಗೆ ಜಗ್ಗಾಡಿದ್ರಿ ಅವ್ರು, ಏ ಬಾಲಿ ಡ್ಯಾನ್ಸ್ ಮಾಡಬಾ ಇಲ್ಲಿ ಅಂತೇಳಿ ಎಳ್ದಾಡಿದ್ರೆ.
ಹಾಂ ಹ್ಞೂ
ನಾನೇನಂದೆ, ನಾವು ನಮಗೆ ಪರಿಚಯ ಎಲ್ಲ ಗುರ್ತಿಲ್ಲ, ನಾ ಎದಕ್ಕೆ ಡ್ಯಾನ್ಸ್ ಮಾಡಲಿ, ನಾ ಮನೆಗೆ ಹೊಂಟೀನಿ ನಾನು.
ಹಾಂ
ಆಮೇಲೆ ಕ್ಯಾಶ್ ಇತ್ತು ನನ್ನ ಹತ್ರ, ಅಮೌಂಟ್ ಪೇಮೆಂಟ್ ಆಗಿದ್ದಿತ್ತು, ಅದ್ರ ಸಲ ಮನೆಗೆ ಹೊಂಟಿದ್ದೆ ನಾನು ಫಸ್ಟ್.
ಹ್ಞೂ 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 ಹ್ಞೂ
ಹೋಗಬೇಕಾದ್ರೆ ನನಗೆ ಎಳ್ದಾಡಿ, ಆಮೇಲೆ ನೀ ಡ್ಯಾನ್ಸ್ ಮಾಡೋದಿಲ್ಲ ಏನ್ಲೇ, ನೀನು ಭಾಳ ಆಗೈತಿ ನಿಂದ, ನಿಂದು ಭಾಳ ಆಗೈತಿ, ನೀ ಭಾಳ ಮಾಡಾಕತಿ, ನೀ ಆ ಪಕ್ಷದವ ಈ ಪಕ್ಷದವ ಅಂತೇಳಿ ಪಕ್ಷದ ಬಗ್ಗೆ ಮಾತಾಡಿದ್ರು ಸರ್ ಅವ್ರು.
ಹಾಂ ಹಾಂ
ನಾ ಪಕ್ಷದ ಹೆಸರು ಹೇಳೋಂಗಿಲ್ಲ, ಅದ್ರ ಪಕ್ಷದ ಬಗ್ಗೆ ಮಾತಾಡ್ಯಾರ್ರಿ ಅವ್ರೀಗ. ಆ ಪಕ್ಷದವ್ರು ಅಂತೇಳಿ ಒಂದು 8-10 ಮಂದಿಯಾರ ಇದ್ರಿ ಅವ್ರು.
ಎಷ್ಟು ಜನ ಇದ್ದರು? ಅಷ್ಟು ಕುಡ್ದಿದ್ರ?
ಎಷ್ಟರು ಕುಡ್ದಿದ್ರಿ.
ನಿಮಗೆ ಡ್ಯಾನ್ಸ್ ಮಾಡ ಅಂತ ಹೇಳಿದ್ರ?
ಹಾಂ, ಒಬ್ಬನ ಇದ್ದೀರಿ, ನಾ ಸಿಕ್ಕಿದ್ದು ಒಬ್ಬನ.
ಹಾಂ ಹಾಂ
ಅವ್ರು ಇಷ್ಟರು ಸೇರಿ ಈ ನಮೂನಿ ಮಾಡ್ಯಾರ ನಾನು.
ಎಲ್ಲೆಲ್ಲಿ ಪೆಟ್ಟಾಗಿದೆ?
ಕಟ್ಟಿ ಇಲ್ಲಿ ನೋಡ್ರಿ, ಇಲ್ಲಿ
ಕೈಗೇನದು? ಇಲ್ಲಿ ಪೆಟ್ಟಾಗಿದೆ.
ಇಲ್ಲಿ ಇಲ್ಲಿ ಹೊಡೆತ ಬಿದ್ದೈತ್ರಿ, ಕೈ ಹಿಡಿದು ಎಲ್ಲ ತಿರ್ಗಾಡ್ಸಾರ.
ಹಾಂ,
ಆಮೇಲೆ ಇಲ್ಲಿ ಮುಖಕ್ಕೆ ಹೊಡೆದಾರ, ಬಾಟ್ಲಿ ತೊಗೊಂಡು ಹೊಡೆದಾರ್ರಿ ಇಲ್ಲಿ.
ನೀವು ಪೊಲೀಸರಿಗೆ ಹೇಳಿದ್ರಾ?
ಹೇಳಿದ್ದೇನೆ ಸರ್, ನಾನೇ ಬೀಟ್ ಪೊಲೀಸರಿಗೆ ನಾನೇ ಕರ್ಸೇನಿ ಸರ್, ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ.
ವಿದ್ಯಾಗಿರಿ ಪೊಲೀಸ್ ಬರ್ತದೆ. ಬಹುಶಃ 15 ಜನ ಓಡೋದ್ರು ಅವರು ಇದ್ದರು.
ಓಡೋಗಿದ್ರು ಸರ್.
ಹಾಂ,
ಮತ್ತು ಅವ್ರ ಏರಿಯಾ ಕಡೆ ಹೋದಾಗ ಮತ್ತೂ ಹಲ್ಲೆ ಮಾಡ್ಯಾರ್ರಿ ಅವ್ರು.
ಎಲ್ಲಿ ನಿಮ್ಮ ಪೊಲೀಸರನ್ನ ಕರೆಸೋದಕ್ಕೆ ಹಲ್ಲೆ ಮಾಡಿದಾರ ಏನು?
ಹಾಂ, ಪೊಲೀಸರು ಕರ್ಸಿದ್ದಕ್ಕೆ ಹಲ್ಲೆ ಮಾಡ್ಯಾರ್ರಿ. ಮ್ಯಾಲೆ ಹೋದ್ಮೇಲೆ ಅವ್ರ ಏರಿಯಾ ಕಡೆ ಹೋದ್ಮೇಲೆ ಅಲ್ಲಿ ಹಲ್ಲೆ ಮಾಡ್ಯಾರ.
ಹಾಂ
ನಾ ಪೊಲೀಸರಿಗೆ ಅದ ಹೇಳಿದೆ ಸರ್, ಇಲ್ಲಿಲ್ಲ ಅಲ್ಲೇ ಅದಾರ್ರಿ ಅವ್ರ ಮನೆ ಕಡೆನೇ ಅದಾರ, ಅಲ್ಲೇ ಹೋಗಿ ನಡ್ರಿ ಅಂತೇಳಿ ಅವ್ರು ಪೊಲೀಸರು ಕರ್ಕೊಂಡು ಹೋಗಿದ್ದಕ್ಕೆ ಹಲ್ಲೆ ಮಾಡ್ಯಾರ್ರಿ ಅವ್ರು.
ಹ್ಞೂ ಈಗ ನೀವು ಯಾರಂತ ಗೊತ್ತಿಡಿತೀರಿ, ತೋರಿಸ್ತೀರಿ ಪೊಲೀಸರಿಗೆ?
ಗುರ್ತು ಹಿಡಿತೇನೆ ರೀ. ಈಗ ಆಲ್ರೆಡಿ ಅವರ ಫೋನ್ ಮಾಡಿ ಹೇಳತ್ತಾರ್ರಿ ನನಗೆ, ಯಾರು ಮಾಡಿದವ್ರು ಎಲ್ಲರೂ ಹೇಳತ್ತಾರ ಈಗ.
ಹಾಂ ಹಾಂ
ಯಾರ್ದು ಗಾಡಿ ಐತಲ್ಲ ಅವರು ಹೇಳ್ಯಾರಿ, ಆಮೇಲೆ ಯಾರು ಮಾಡಿದವರು ಹೇಳ್ಯಾರಿ.
ಹಾಂ,
ಈಗ ನನಗೆ
ಈಗ ನೀವು ವಿದ್ಯಾಗಿರಿ ಪೊಲೀಸ್ ಬಂದರೆ ನೀವು ತೋರಿಸ್ತೀರ ಅವ್ರು ಯಾರು ಅಂತ ಹೇಳಿ?
ತೋರಿಸ್ತೇನೆ ರೀ, ಫುಲ್ ಐಡೆಂಟಿಫೈ ಮಾಡಿಕೊಡ್ತೇನೆ ರೀ, ಬರಸ್ತೇನೆ ರೀ.
ಹೆಸರೆಲ್ಲ ಬರ್ಕೊಂಡಿದ್ದೀರಾ?
ಅಕ್ಬರ್, ಸಾದಿಕ್, ಗೌಸ್ ಅಂತ ನೋಡ್ರಿ ಅವ್ರು 3 ಮಂದಿ ಆ ಏರಿಯಾದವ್ರಿ.
ಹಾಂ, ಬಾಕಿ ಎಲ್ಲ ಅವರು ಹೆಸರು ಗೊತ್ತಿಲ್ಲ.
ಬಾಕಿದವ್ರದ್ದು ಗೊತ್ತಿಲ್ಲ. ಆಮೇಲೆ ಒಬ್ಬವ ಹೆಬ್ಬಳ್ಳಿ ಹಾಕ್ಸಿದವ ವಸೀಮ್ ಅಂತ್ರಿ ಅವ.
ಹಾಂ ಹಾಂ, ಎಷ್ಟು ಗಂಟೆ ಆಗಿತ್ತು ಟೈಮ್?
ಮೇನ್ ಇವ್ರು 4 ಮಂದಿ ಭಾಳ ಅಟ್ಯಾಕ್ ಮಾಡಿದ್ರು ನನಗೆ.
ಎಷ್ಟು ಗಂಟೆ ಆಗಿತ್ತು ಅಂದರೆ?
ಟೈಮ್ 11:30, 11 ಇಲ್ಲ ಐತೆ,
ಅಲ್ಲ, ನೀವು ಹೇಳಿ ಹಂಗೆ ಅದು ಟೈಮ್ ಪರ್ಟಿಕ್ಯುಲರ್ಗೆ. ರಾತ್ರಿ 11:30ಗೆ.
11:30, 11:30ಗೆ ಫಸ್ಟ್ 11:30ಗೆ ಇಲ್ಲಿ ಅಟ್ಯಾಕ್ ಮಾಡಿದ್ರಿ.
ಹ್ಞೂ
ಇಲ್ಲಿಂದ ನೆಕ್ಸ್ಟ್ ಅಲ್ಲಿ ನಾ ಪೊಲೀಸರಿಗೆ ಏನು ಕರ್ಕೊಂಡು ಹೋದೆಲ್ಲ, ಅಲ್ಲಿ ಅಟ್ಯಾಕ್ ಮಾಡಿ ಮತ್ತೆ ಹೊಡೆದ್ರಿ ಅವ್ರು.
ಹ್ಞೂ ಪೊಲೀಸ್ರ ಎದುರಿಗೆ?
ಪೊಲೀಸರು ಇದ್ದಿದ್ದಿಲ್ರಿ, ಪೊಲೀಸರು ಬರ್ಲಿಲ್ಲ.
ಹ್ಞೂ
ಪೊಲೀಸರಿಗೆ ರಿಟರ್ನ್ ಕಾಲ್ ಮಾಡಿ ನಾ ಬರ್ರಿ ಅಂತೇಳಿ, ಅವಾಗ ಇನ್ನೂ ಯಾರು ಬರಲಿಲ್ಲ.
ಸೊ ಬೀಟ್ ಪೊಲೀಸ್ ಬಂದು ಹೋದ್ರು ನಿಮಗೆ ಸ್ಪಾಟಿಗೆ?
ಬಂದು ಹೋದ್ರು. ಸ್ಪಾಟಿಗೆ ಬಂದಿದ್ರೆ ಅಲ್ಲಿ ಇರ್ಲಿಲ್ಲಲ್ಲ, ಅವಾಗ ಮತ್ತೆ ವಾಪಸ್ ಹೋದ್ರೆ.
ಹಾಂ
ಅಲ್ಲಿಂದ ನಾ ಅವ್ರು ಕೇಳ್ಕೊಂಡೆ, ಸರ್ ಮ್ಯಾಲ ಇರ್ತಾರೆ ಬರ್ರಿ, ಗಾಡಿ ಇಲ್ಲಿದ ನಮ್ಮ ಏರಿಯಾದ ಅಂತ ಹೇಳತ್ತೇನ್ರಿ ನಾ.
ಹಾಂ,
ನಮ್ಮ ಏರಿಯಾದ ಅಂದ್ರು ಬಂದಿಲ್ಲ ಅವ್ರು, ಬಂದಿಲ್ಲ ಅಲ್ಲಿ ಮ್ಯಾಲೆ.
ಪೊಲೀಸರು ಬರಲಿಲ್ಲ ಅಲ್ಲಿ. ಸೊ ಅಲ್ಲಿ ಹಲ್ಲೆ ಮಾಡಿದ್ದಾರೆ.
ಅಲ್ಲಿ ಹಲ್ಲೆ ಮಾಡ್ಯಾರ ಮ್ಯಾಲೆ.
ಅದರ ನಂತರ ಯಾವಾಗ ಬಂದ್ರಿ ನೀವು ಇಲ್ಲಿ ಹಾಸ್ಪಿಟ್ಲಿಗೆ?
ಹಾಸ್ಪಿಟ್ಲಿಗೆ ರಾತ್ರಿ 2 ಗಂಟೆ ಬಂದೇನೆ, ಓಡ್ಕೊಂತ ಬಂದೇನ್ರಿ ನಾ, ಲಿಫ್ಟ್ ಕೇಳ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು.
ಹಾಂ ಹಾಂ, ಸರಿ. ನಿಮ್ಮದು ವೆಹಿಕಲ್ ಏನಾಯಿತು?
ವೆಹಿಕಲ್ ಮನೆಯೊಳಗೆ ಇಟ್ಟಿದ್ದೆ ಸರ್ ನಾನು.
ಸೊ ಹಂಗೆ ನಡ್ಕೊಂತ ಹೊಂಟಿದ್ರ ನೀವು?
ಹಾಂ, ನಡ್ಕೊಂತ ಅಲ್ಲಿ ಹೋಗಿ ಅಲ್ಲಿಂದ ಬಂದೆ ನಾನು. ಮನೆ ಕಡೆ ವೆಹಿಕಲ್ ಹಚ್ಚಿದೆ, ವೆಹಿಕಲ್ ಹಚ್ಚಿ ಹಾಸ್ಪಿಟ್ಲಿಗೆ ನಡ್ಕೊಂತ ಬಂದೆ ನಾನು.
ಹಾಂ,
ಪೆಟ್ರೋಲ್ ಇದ್ದಿದ್ದಿಲ್ಲ ಸರ್ ನನ್ನ ಗಾಡಿ ಇತ್ತಿತ್ತು.
ಈಗ ನಿಮಗೆ ಹಲ್ಲೆ ಮಾಡಿದಾಗ ನಿಮ್ಮ ಹತ್ರ ವೆಹಿಕಲ್ ಇತ್ತಾ? ಸೊ ಅವಾಗ ಮನೆಯಲ್ಲಿ ಬಿಟ್ಟು ಮತ್ತೆ ನೀವು ನಡ್ಕೊತ ಹಾಸ್ಪಿಟ್ಲಿಗೆ ಬಂದು ಅಡ್ಮಿಟ್ ಆಗಿದ್ದೀರಿ.
ಬಂದ್ರೆ
ಓಕೆ. ಸೊ ಈಗೇನು ನಿಮ್ಮ ಮನೆಯಲ್ಲಿ ಯಾರಾದ್ರು ಬಂದಿದ್ದಾರಾ ಇಲ್ಲಿ?
ಇಲ್ಲ ಸರ್, ನಮ್ಮ ಮನೆಯೊಳಗೆ ವಿಷಯ ತಿಳಿಸಿಲ್ಲ. ಇವೆಲ್ಲ ಗಾಬರಿ ಆಕ್ಕಾರಂತೆ ಇಶ್ಯೂ ಇದನ್ನು ಮಾಡಿಲ್ಲ ನಾನೇನು ಇನ್ಫಾರ್ಮ್ ಮಾಡಿಲ್ಲ, ತಿಳಿಸಿಲ್ಲ.
ಮನೆಗೆ ತಿಳಿಸೇ ಇಲ್ಲ. ನಿಮಗೇನು ಫೋನ್ ಮಾಡಿಲ್ಲ ಎಲ್ಲಿದ್ದೀರ ಅಂತ ಹೇಳಿ ಮನೆಯವರು?
ಮಾಡಿದ್ರಿ, ಹಾಸ್ಪಿಟಲ್ದಾಗ ಅದೀನಿ ಅಂತ ಹೇಳೀನಿ ನಾ.
ಹಾಂ, ಏನಾಗಿತ್ತು ಅಂತ ಕೇಳಿಲ್ಲ.
ಕೇಳಿದ್ರೆ ಆರಾಮಿಲ್ಲ ಅಂತ ಹೇಳೀನಿ.
ಓಕೆ,
ಆದ್ರೆ ಇವೆಲ್ಲ ಆಗಿ ಒಂದು ಮನೆಯೊಳಗೆ ತಾಯೋದು ಎಲ್ಲ ಗಾಬರಿ ಆಕ್ಕಾರ ಅನ್ನೋದಕ್ಕೆ ನಾ ಏನು ತಿಳಿಸಿಲ್ಲ.
ತಿಳಿಸಿಲ್ಲ ಮನೆಗೆ. ಸೊ ಈಗ ನೀವು ವಿದ್ಯಾಗಿರಿ ಸ್ಟೇಷನಿಗೆ ಕಂಪ್ಲೇಂಟ್ ಬರ್ಸಿದ್ರಿ.
ಬರ್ಸಿದ್ದೀನಿ ಸರ್.
ಓಕೆ, ಧನ್ಯವಾದ.